ಕನ್ನಡ ಕಹಳೆ, ಇದು ಕನ್ನಡ ಕಣ್ಮಣಿಗಳ ನೆಲೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸ್ಫೂರ್ತಿ ವೈ.ಹೆಚ್. ಕನ್ನಡದ ರತ್ನಾತ್ರಯರಲ್ಲಿ ಒಬ್ಬರಾದ ಪಂಪರ ಪಂಪ ಭಾರತ ಇದು ಚಂಪು ಶೈಲಿಯಲ್ಲಿದೆ. ಮೊದಲಿಗೆ ಬನವಾಸಿ ದೇಶದ ವರ್ಣನೆ. ಚಾಗದ ಬೋಗದಕ್ಕರದ ಗೇಯದ ಗೊಟ್ಟಿ ಅಲಂಪಿ ನಿಂಪುಗಳ್ ಆಗರವಾದ ಮಾನಸರೇ ಮಾನಸರ್ ಅಂತವರಾಗಿ ಪುಟ್ಟಲೇನ್ ಆಗಿಯುಂ ಏನೋ ತೀರ್ದಪುದೆ ತೀರದೊಡಂ ಮರಿದುಂಬಿಯಾಗಿ ಮೇಣ್ ಕೋಗಿಲೆಯಾಗಿ ಪುಟ್ಟುವುದು ನಂದನದೋಳ್ ವನವಾಸಿ ದೇಶದೋಳ್. ನಂತರ ಮಹಾಭಾರತದ ಬೀಜರೂಪ ಬೇಸ್ಮೆಂಟ್ ಶಂತ ಸತ್ಯಗಂಧಿಯನ್ನ ಕರೆದುಕೊಂಡು ಹೋಗುವಾಗ ಬರುವಂತಹ ಚಂಪು ಕಾವ್ಯ. ಮೃಗಯಾ ವ್ಯಾಜ್ಯದಿಂ ಓರ್ಮೆ ಶಂತನು ತೊಳಲ್ ತರ್ತಂ ಪಳಂಚಲ್ಕೆ ತನ್ ಮೃಗಶಾಭಾಕ್ಷಿಯ ಕಂಪು ತಟ್ಟಿ ಮಧುಪಂಬೋಲ್ ಸೋಲ್ದು ಕಂಡೊಲ್ದು ನಲ್ಮೆಗೆ ದಿಬ್ಬಿಂಬಿಡೆವಂತೆ ಓಲ್ ಪಿಡಿದು ನೀನ್ ಬಾ ಕೋಪಂ ಎಂದಂಗೆ ಮೆಲ್ಲಗೆ ತತ್ಕನ್ಯಕೆ ನಾಂಚಿ ಬೇಡುವೊಡೆ ನೀವ್ ಎಂ ಅಯ್ಯನಂ ಬೇಡಿರೆ. ಮಹಾಭಾರತದ ಪುರುಷ ಪಾತ್ರಗಳನ್ನ ಕುರಿತು. ಸಲದೋಳ್ ದುರ್ಯೋಧನಂ, ನನ್ನಿಯೋಳ್ ಇನತನಯಂ, ಗಂಡಿನೋಳ್ ಭೀಮಸೇನಂ, ಬಲದೋಳ್ ಮದ್ರೇಶನ್, ಅತ್ಯುನ್ನತಿಯೋಳ್ ಅಮರ ಸಿಂಧೂದ್ಭವಂ, ಚಾಪವಿದ್ಯಾ ಬಲದೋಳ್ ಕುಂಭೋದ್ಭವಂ, ಸಾಹಸದ ಮಹಿಮೆಯೋಳ್ ಫಲ್ಗುಣಂ, ಧರ್ಮದೋಳ್ ನಿರ್ಮಲ ಚಿತ್ತ ಧರ್ಮಪುತ್ರಂ, ಮಿಗಿಲ್ ಇವರ್ಗಳಿನ್ ಈ ಭಾರತಂ ಲೋಕಪೂಜ್ಯಂ. ಧನ್ಯವಾದಗಳು.